ಹಾಯ್, ಹೇಗೆ ಮಾಡಿದರೂ ಹೋಟೆಲ್ನಲ್ಲಾದಾಗೆ uddina vada ಆಗೋದೇ ಇಲ್ಲ ಅಂತ ಇರ್ತಾರೆ. ಅಂಥವರು ಈ ಥರ ಒಮ್ಮೆ ಟ್ರೈ ಮಾಡಿ, ಚೆನ್ನಾಗಾಗುತ್ತೆ. uddina vada ಮಾಡೋಕ್ಕೆ ಬೇಕಾಗಿರೋ ಸಾಮಗ್ರಿಗಳು: ಮೂರು ಗಂಟೆ ನೆನೆಸಿರೋ ಉದ್ದು, ಹಸಿಮೆಣಸು, ಕೊಬ್ಬರಿ, ಬೇವಿನ ಸೊಪ್ಪು, ಸಣ್ಣ ರವೆ, ಶುಂಠಿ. vada ಮಾಡೋದಕ್ಕೆ ಮೊದಲು ನೆನೆಸಿರೋ ಉದ್ದನ್ನು ಮಿಕ್ಸಿಲಿ ನೀರು ಹಾಕದೆ ರುಬ್ಕೋಬೇಕು. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆಯೇ ಹಸಿಮೆಣಸು, ಕೊಬ್ಬರಿ, ಐದು ಕರಿಬೇವಿನ ಎಲೆ, ಶುಂಠಿ, ರವೆ ಎಲ್ಲ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಹಾಗೆ ಒಂದು ಗಂಟೆ ಬಿಡಬೇಕು. ರವೆ ಜಾಸ್ತಿ ಹಾಕಬೇಕು ಅಂತ ಇಲ್ಲ, ಒಂದು ನಾಲ್ಕೈದು ಸ್ಪೂನ್ ರವೆ ಹಾಕಿದ್ರೆ ಸಾಕು. ಹಾಗೆ ಗ್ಯಾಸ್ನಲ್ಲಿ ಎಣ್ಣೆನ ಕಾಯಿಸ್ಕೊಂಡು ಬಿಸಿ ಆದಮೇಲೆ ನೀರಲ್ಲಿ ಕೈಯನ್ನು ಅದ್ದಿ ಹಿಟ್ಟನ್ನು vada ಶೇಪ್ನಲ್ಲಿ ಮಾಡಿ ಎಣ್ಣೆಗೆ ಬಿಟ್ಟು ಗೋಲ್ಡನ್ ಕಲರ್ ಬರೋವರೆಗೂ ಎಣ್ಣೆಯಲ್ಲಿ ಕರಿದುಕೊಂಡ್ರೆ ಬಿಸಿ ಬಿಸಿ vada ರೆಡಿ.